ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಫೇವರಿಸಂ ಶುರುವಾಗಿ ಬಹಳ ದಿನಗಳೇ ಆಗೋಯ್ತು ಬಿಡಿ. ಗುಂಪು ಕಟ್ಕೊಂಡು ಆಡೋರ್ ಆಟಕ್ಕೆ ಜನ ಮಣೆ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಕಿಚ್ಚ ಸುದೀಪ್ ಮಣೆ ಹಾಕಿದಂತೆ ಕಾಣ್ತಾ ಇದೆ. ಕಿಚ್ಚನ ಪಂಚಾಯಿತಿ ಅಂದ್ರೆ ಅದರ ಗತೆ ಬೇರೆ ಬಿಡಿ. ಇಡೀ ವಾರದ ಟಾಸ್ಕ್ಗಳು ಒಂದು ತೂಕ ಆದ್ರೆ ವಾರದ ಕೊನೆಯಲ್ಲಿ ಬರೋ ಕಿಚ್ಚನ ಪಂಚಾಯಿತಿ ಇನ್ನೊಂದು ತೂಕ. ಹೀಗಾಗಿ ಕಿಚ್ಚನ ಪಂಚಾಯಿತಿ ನೋಡೋದಕ್ಕೆ ಜನ ಕಾದುಕೊಳ್ತಿರ್ತಾರೆ. ಈ ವಾರ ಯಾರಿಗ್ ಬೆಂಡೆತ್ತಾರೆ, ಯಾರಿಗ್ ಕ್ಲಾಸ್ ತಗೋತಾರೆ, ಯಾರೆಲ್ಲ ತಪ್ಪು ಮಾಡಿದ್ದಾರೆ ಅಂತ ಬಿಗ್ ಬಾಸ್ ನೋಡೋ ಜನ ವಾರದ ಮೊದಲೇ ಲಿಸ್ಟ್ ಮಾಡ್ಕೊಂಡು ಕಾದು ಕುಳಿತಿರ್ತಾರೆ. ಜನರ ನಿರೀಕ್ಷೆಗೆ ತಕ್ಕಂತೆ ಕ್ಲಾಸ್ ತೆಗೆದುಕೊಂಡ್ರೆ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೂ ಒಂದು ಸಮಾಧಾನ, ಅಂತೂ ತಪ್ಪು ಮಾಡ್ದವರನ್ನ ತಿದ್ದಿ ತೀಡಿದ್ರಲ್ಲ ಅಂತ. ಆದ್ರೆ ಈ ವಿಷಯದಲ್ಲಿ ಸುದೀಪ್ ಮೇಲಿಂದ ಮೇಲೆ ಎಡವುತ್ತಿದ್ದಾರೆ ಅನ್ನಿಸ್ತಿದೆ. ಬರ್ತಾ ಬರ್ತಾ ಸುದೀಪ್ ಪಂಚಾಯಿತಿ ಬೋರ್ ಹೊಡೆಯೋದಕ್ಕೆ ಶುರುವಾಗಿದೆ. ಅದ್ರಲ್ಲೂ ಈ ವಾರದ ಕಿಚ್ಚನ ಪಂಚಾಯಿತಿ ಅಂತೂ ಸಿಕ್ಕಾಪಟ್ಟೆ ಫೇವರಿಸಂ ಅನ್ನಿಸ್ತು. ಕಿಚ್ಚ ಸುದೀಪ್ ಅವರೇ ಕೆಲವರ ಪರ ನಿಂತ್ರ ಅನ್ಸೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಇಡೀ ಕರ್ನಾಟಕದ ಜನ ಕಾಯ್ತಾ ಇದ್ದಿದ್ದೇ ಬೇರೆ, ಕಿಚ್ಚ ಸುದೀಪ್ ಮಾಡಿದ್ದೇ ಬೇರೆ. ರಾಶಿಕಾ ಹಾಗೂ ಸ್ಪಂದನಾಗೆ ಪಕ್ಕಾ ಕ್ಲಾಸ್ ಇರುತ್ತೆ ಅಂತ ಜನ ವೆಯ್ಟ್ ಮಾಡ್ತಾ ಇದ್ರು. ಆದ್ರೆ ಕಿಚ್ಚ ಸುದೀಪ್ ಇಡೀ ಸೀಸನ್ನೇ ಉಲ್ಟಾ ಮಾಡಿದ್ರು, ಎಲ್ಲದಕ್ಕೂ ತೇಪೆ ಹಚ್ಚಿದ್ರು ಅನ್ಸುತ್ತೆ. ಅಂದ್ರೆ ತಮಗನ್ಸಿದ್ದೇ ನಿಜ ಅಂತ ಎಲ್ಲರ ಬಾಯಿ ಮುಚ್ಚಿಸೋ ಕೆಲಸ ಮಾಡಿದ್ರು ಅನ್ಸುತ್ತೆ. ಹೀಗಾಗಿಯೇ ಕಿಚ್ಚನ ಪಂಚಾಯಿತಿ ಬಗ್ಗೆ ಬಿಗ್ ಬಾಸ್ ವೀಕ್ಷಕರು ಅಸಮಾಧಾನ ಶುರು ಮಾಡಿರೋದು. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನಲ್ಲಿ ಕಿಚ್ಚನ ಪಂಚಾಯಿತಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಿರೋದು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಟಾರ್ಗೆಟ್ ಆಗಿತ್ತು, ಎಲ್ರಿಗೂ ಗೊತ್ತೇ ಇದೆ. ಇವಳೇನ್ ಬಿಡು ಅಂತ ಟೇಕನ್ ಗ್ರಾಂಟೆಡ್ ಅನ್ಕೊಂಡಿರೋರೇ ಜಾಸ್ತಿ. ಅದ್ರಲ್ಲೂ ರಾಶಿಕಾ, ನಿಶಾ ಗೌಡ ಹಾಗೂ ಅಶ್ವಿನಿ ಗೌಡ ಅಂತೂ ರಕ್ಷಿತಾಳನ್ನ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟೇ ಅಲ್ಲ ಅನ್ನೋ ರೇಂಜ್ಗೆ ನೋಡ್ತಿದ್ದಾರೆ. ಕಾಕ್ರೋಚ್ ಅಂತೂ ಕಳೆದ ವಾರ ಸೆಳೆ ಅಂತ ಹೇಳಿದ್ದು ಆಯ್ತು. ಇದೇ ರೀತಿ ವಾರದಿಂದ ವಾರಕ್ಕೆ ರಕ್ಷಿತಾ ಮೇಲೆ ದಬ್ಬಾಳಿಕೆ ನಡೀತಿದೆಯೇ ಹೊರತು ತಿದ್ದಿ ಬುದ್ಧಿ ಹೇಳೋ ಕೆಲಸ ಆಗ್ತಾ ಇಲ್ಲ. ರಕ್ಷಿತಾ ಗಟ್ಟಿಗಿತ್ತಿ, ಹೀಗಾಗಿ ಯಾರಿಗೂ ಕ್ಯಾರೆ ಅಂತಿಲ್ಲ. ಪಾಪದ ಹೆಣ್ಮಗಳಾಗಿದ್ರೆ ಇಷ್ಟೊತ್ತಿಗಾಗ್ಲೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿ ಆಗ್ತಾ ಇತ್ತು. ಆತ್ಮೀಯರೇ, ರಾಶಿಕಾ ಮತ್ತು ಸ್ಪಂದನಾ ವಿಷಯದಲ್ಲಿ ಕಿಚ್ಚ ಸುದೀಪ್ ಎಲ್ಲೋ ಎಡವಿದ್ರ ಅನ್ನಿಸ್ತಿದೆ. ಯಾಕಂದ್ರೆ ಬಿಗ್ ಬಾಸ್ ನೋಡಿದ ಪ್ರತಿಯೊಬ್ಬರಿಗೂ ಗೊತ್ತಿತ್ತು ರಾಶಿಕಾ ಬೇಕಂತಲೇ ರಕ್ಷಿತಾರನ್ನ ಟಾರ್ಗೆಟ್ ಮಾಡಿದ್ರು ಅಂತ.
ಕ್ಯಾಪ್ಟನ್ ಆಗಿದ್ದ ರಘು ಬಿಟ್ಬಿಡಿ ಅಂದ್ರು ನಾ ಬಿಡಲ್ಲ ಅಂತ ನೆಲಕ್ಕೆ ಕೆಡವಿಕೊಂಡಿದ್ರು. ಇದು ಈ ಕ್ಷಣಕ್ಕೂ ಆ ಎಪಿಸೋಡ್ ನೋಡಿದವರಿಗೆ ಕಣ್ಣಿಗೆ ಕಟ್ಟಿದಂತಿದೆ. ರಾಶಿಕಾ ರಕ್ಷಿತಾಳನ್ನ ನೆಲಕ್ಕೆ ಕೆಡವಿಕೊಂಡಿದ್ದು ಜಿದ್ದಿಗ್ ಹೊರತು ಬೇರೇನೂ ಅಲ್ಲ. ಇವಳನ್ನ ಬಿಡ್ಲೇಬಾರದು ಅನ್ನೋದು ಮನ್ಸಲ್ಲಿತ್ತೇ ಹೊರತು ಬೇರೇನೂ ಅಲ್ಲ. ಇದು ಬಿಗ್ ಬಾಸ್ ನೋಡಿದ ಪ್ರತಿಯೊಬ್ಬರ ವೀಕ್ಷಕರ ಅರಿವಿಗೂ ಬಂದಿತ್ತು. ಆದ್ರೆ ಸುದೀಪ್ ಬೇರೆಯದ್ದೇ ದಾರಿ ಹುಡುಕಿದ್ರು. ರಾಶಿಕಾ ಹಾಗೂ ಸ್ಪಂದನ ಮಾಡಿದ್ದೇ ಸರಿ, ಇಲ್ಲಿ ರಕ್ಷಿತಾಳದ್ದೇ ತಪ್ಪು ಅಂತ ಎಲ್ರ ಮುಂದೆ ಸಾರಿ ಸಾರಿ ಹೇಳಿದ್ರು. ಸರಿ, ಈ ವಿಷಯದಲ್ಲಿ ರಕ್ಷಿತಾಳದ್ದೇ ತಪ್ಪು ಅಂದ್ಕೊಳ್ಳೋಣ. ಆದ್ರೆ ಅಶ್ವಿನಿ ಗೌಡ ವಿಷಯದಲ್ಲಿ ಆಗ್ತಿರೋದೇನು? ಪ್ರತಿಯೊಬ್ಬರ ಮೇಲೂ ಕಾಲ್ ಕೆರ್ಕೊಂಡು ಜಗಳಕ್ ಹೋಗ್ತಾರೆ. ಬೇರೆಯವರಿಂದ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡೋ ತಮ್ಮ ಎದುರಿಗಿದ್ದ ಎಷ್ಟು ಜನರಿಗೆ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ ಹೇಳಿ? ರಕ್ಷಿತಾ ಶೆಟ್ಟಿಗೆ ಅದ್ರಲ್ಲಿ ಹೊಡಿತೀನಿ ಅಂದಿದ್ದನ್ನ ಇಡೀ ಕರ್ನಾಟಕದ ಜನತೆ ನೋಡಿದ್ದಾರೆ. ಆದ್ರೆ ಅಶ್ವಿನಿ ಗೌಡ ಈಗ ನನಗೆ ರಕ್ಷಿತಾ ಚಪ್ಪಲಿ ತೋರಿಸಿದ್ರು ಅಂತಿದ್ದಾರೆ. ನಿಜಕ್ಕೂ ಚಪ್ಪಲಿ ತೋರ್ಸಿದ್ರೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಅಂತಹದೊಂದು ಕಂಟೆಂಟ್ ನ ಟಿವಿಯಲ್ಲಿ ಪ್ರಸಾರ ಕೂಡ ಮಾಡಿಲ್ಲ. ಆದ್ರೆ ವಾರದಿಂದ ವಾರಕ್ಕೆ ಅಶ್ವಿನಿ ಗೌಡ ಅವರ ಆರ್ಭಟ ಜೋರಾಗ್ತಾನೆ ಇದೆ. ಈ ವಿಷಯದಲ್ಲಿ ಕಿಚ್ಚ ಸುದೀಪ್ ಮೇಲಿಂದ ಮೇಲೆ ಮೌನ ತಾಳ್ತಿದ್ದಾರೆ ಹೊರತು ಬೇರೆಯವರಿಗೆ ಬಿಸಿ ಮುಟ್ಸೋ ರೀತಿ ಇವರಿಗೆ ಹೇಳ್ತಿಲ್ಲ. ಪ್ರತಿ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ಗಿಂತ ಅಶ್ವಿನಿ ಮಾತೆ ಜೋರಾಗಿರುತ್ತೆ. ಗಿಲ್ಲಿ ಯಾವ ತಪ್ಪನ್ನು ಮಾಡಿರಲ್ಲ, ಅವರಿಗೆ ಹಾಡಿನ ಮೂಲಕ ಪಾಠ ಮಾಡಿದ್ರು ಕಿಚ್ಚ ಸುದೀಪ್. ಆದ್ರೆ ಅಶ್ವಿನಿ ಗೌಡ ಗ್ಯಾಂಗ್ ಮೇಲಿಂದ ಮೇಲೆ ತಪ್ಪು ಮಾಡ್ತಾ ಇದೆ. ಆದ್ರೆ ಅವರಿಗೆ ಯಾವ ಹಾಡು ಇಲ್ಲ, ಕ್ಲಾಸು ತೆಗೆದುಕೊಂಡಿಲ್ಲ. 2-3 ದಿನದ ಹಿಂದಿನ ಟಾಸ್ಕ್ ನಲ್ಲಿ ರಾಶಿಕಾ ಬೇಕು ಅಂತಾನೆ ನನಗ್ ಕೈ ನೋವಿದೆ, ನಾನ್ ಅಡುಗೆ ಮಾಡಲ್ಲ ಅಂತಾರೆ. ಈ ಮಾತನ್ನ ಹೇಳೋದಿಕ್ಕೂ ಮೊದಲು ಅಶ್ವಿನಿ ಜೊತೆ ಮಾತನಾಡ್ಕೊಂಡು ಹೋಗಿರ್ತಾರೆ. ಇಂಥ ವಿಷಯಗಳೆಲ್ಲ ಚರ್ಚೆಗೆ ಬರ್ತಾನೆ ಇಲ್ಲ. ಇದನ್ನೆಲ್ಲ ನೋಡಿದ್ರೆ TRPಗೆ ಬೇಕಿದ್ದಷ್ಟನ್ನ ಮಾತ್ರ ಎತ್ಕೊಳ್ತಿದ್ದಾರೆ ಅನ್ನೋ ಅನುಮಾನ ಮೂಡುತ್ತಿದೆ. ಕಿಚ್ಚನ ಪಂಚಾಯಿತಿ ಅಂತ ಅದಕ್ಕೊಂದು ತೂಕ ಇದೆ, ಕೋಟ್ಯಾಂತರ ಅಭಿಮಾನಿಗಳು ಕಾದು ನಿಂತಿರ್ತಾರೆ. ಹೀಗಾಗಿ ಕಿಚ್ಚನ ಕದರ್ ಮತ್ತೆ ವಾಪಸ್ ಬರ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮೀಯರೇ, ಈ ಬಗ್ಗೆ ನೀವು ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.